ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಾಮಾನ್ಯ ಜ್ಞಾನ ಭಾಗ ಮೂವತ್ತೆಂಟು. ಈ ಹಿಂದೆ ಸಾಮಾನ್ಯ ಜ್ಞಾನದ ಮೂವತ್ತೇಳು ಭಾಗಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ಪ್ಲೇ ಲಿಸ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಾಮಾನ್ಯ ಜ್ಞಾನ ಭಾಗ ಒಂದು ಸಾರಿ ಭಾಗ ಮೂವತ್ತೆಂಟು, ಮೊದಲನೇ ಪ್ರಶ್ನೆ. ಓಕೆ, ಅಕ್ಟೋಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತರಂತೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಒಟ್ಟು ಸದಸ್ಯತ್ವ ಎಷ್ಟಿದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ನೂರ ಎಂಬತ್ತೊಂಬತ್ತು ದೇಶಗಳು, ಆಪ್ಷನ್ ಬಿ ನೂರ ತೊಂಬತ್ತೊಂದು ದೇಶಗಳು, ಆಪ್ಷನ್ ಸಿ ನೂರ ತೊಂಬತ್ತು ದೇಶಗಳು, ಆಪ್ಷನ್ ಡಿ ನೂರ ತೊಂಬತ್ತೆರಡು ದೇಶಗಳು. ಏನ್ ಕೇಳ್ತಾ ಇದ್ದಾರೆ? ಅಕ್ಟೋಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತರಂತೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಒಟ್ಟು ಸದಸ್ಯತ್ವ ದೇಶಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಒಂದರ ಸರಿಯಾದ ಉತ್ತರ ಆಪ್ಷನ್ ಸಿ ನೂರ ತೊಂಬತ್ತೊಂದು ದೇಶಗಳು ಗೆಳೆಯರೆ. ಅದೇ ರೀತಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಪ್ರಧಾನ ಕಚೇರಿ ಇರೋದು ವಾಷಿಂಗ್ಟನ್ ಡಿ ಸಿಯಲ್ಲಿ. ಸೊ ಪ್ರಧಾನ ಕಚೇರಿ ವಾಷಿಂಗ್ಟನ್ ಡಿ ಸಿ ಎಲ್ಲಿದೆ? ವಾಷಿಂಗ್ಟನ್ ಡಿ ಸಿ ನ್ಯೂಯಾರ್ಕ್ನಲ್ಲಿದೆ. ಓಕೆ, ಸೊ ಪ್ರಶ್ನೆ ಎರಡು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಆರ್ಥಿಕ ಸಮೀಕ್ಷೆಯ ವಿಷಯ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಕೋವಿಡ್ ಹತ್ತೊಂಬತ್ತು ವಿರುದ್ಧ ಹೋರಾಟ, ಆಪ್ಷನ್ ಬಿ ಆರೋಗ್ಯ ಮತ್ತು ಸ್ವಾಸ್ಥ್ಯ, ಆಪ್ಷನ್ ಸಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವುದು, ಆಪ್ಷನ್ ಡಿ ಜೀವಗಳು ಮತ್ತು ಜೀವನೋಪಾಯಗಳನ್ನು ಉಳಿಸುವುದು. ಗೆಳೆಯರೆ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಒಂದು ಇದೇ ರೀತಿ ಘಟನೆ ಆಗಿತ್ತು. ಕೋವಿಡ್ ಯಾವ ರೀತಿ ಬಂದಿತ್ತು ಅದೇ ರೀತಿ ಒಂದು ಮಾರಕವಾದ ರೋಗ ಬಂದು ತುಂಬಾ ಜನ, ಸಾವಿರಾರು ಲಕ್ಷಾಂತರ ಜನ ಸತ್ತೋಗಿದ್ರು. ಸೊ ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೂಡ ಕೋವಿಡ್ ಅನ್ನೋ ಒಂದು ಹತ್ತು ಕೋವಿಡ್ ನೈನ್ಟೀನ್ ಅನ್ನುವಂಥ ಒಂದು ರೋಗ ಬಂದ್ಬಿಟ್ಟು ಕೊರೋನಾ ಬಂದು ತುಂಬಾ ಜನ ಸತ್ತೋದ್ರು. ಅಲ್ಲಿಂದ ಏನು ಈ ಕಡೆ ಭಾರತದಲ್ಲಿ ಏನು ಆರೋಗ್ಯ ಸಚಿವಾಲಯ ಇದೆ, ತುಂಬಾ ಜನರ ಜೀವ ಹೋಗ್ತಾ ಇದೆ ಅಂತ ತುಂಬಾ ಕೇರ್ ತಗೋತಾ ಇದ್ದಾರೆ. ಸೊ ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಆರ್ಥಿಕ ಸಮೀಕ್ಷೆಯ ವಿಷಯ ಯಾವುದು ಅಂತ ಕೇಳ್ತಾ ಇದ್ದಾರೆ. ಒಂದು ವಿಷಯವನ್ನ ಮಂಡನೆ ಮಾಡಿದ್ರು, ಅದು ಯಾವುದು ಅಂತ ನೋಡೋಣ ಬನ್ನಿ. ಓಕೆ ಗೆಳೆಯರೆ, ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಡಿ ಜೀವಗಳು ಮತ್ತು ಜೀವನೋಪಾಯಗಳನ್ನ ಉಳಿಸುವುದು. ಯಾಕಂದ್ರೆ ಕೊರೋನಾ ಬಂದು ಹೋದ್ಮೇಲೆ ಅಪಾರ ಜೀವಗಳು ಹಾನಿಯಾಗಿದೆ ಮೊದಲನೇದು. ಎರಡನೇದು, ಜೀವನೋಪಾಯಕ್ಕೆ ಇರುವಂತ ಎಲ್ಲ ಸೋರ್ಸ್ಗಳು ಹಾಳಾಗಿ ಹೋಗಿದೆ ಭಾರತದಲ್ಲೆಲ್ಲ, ಇಡೀ ಜಗತ್ತಲ್ಲೇ. ಸೊ ಆದ್ರಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಆರ್ಥಿಕ ಸಮೀಕ್ಷೆ ವಿಷಯ ಯಾವುದಾಗಿತ್ತಪ್ಪ ಅಂದ್ರೆ ಭಾರತದಲ್ಲಿ ಜೀವಗಳು ಮತ್ತು ಜೀವನೋಪಾಯಗಳನ್ನ ಯಾವ ರೀತಿ ಉಳಿಸ್ಬೇಕು, ಯಾವ ರೀತಿ ಅದನ್ನ ಬೆಳೆಸಬೇಕು ಅನ್ನೋದು ಆಗಿತ್ತು. ಓಕೆ ಗೆಳೆಯರೆ, ಪ್ರಶ್ನೆ ಮೂರು, ಕೋವಿಡ್ ಹತ್ತೊಂಬತ್ತು ಬಿಕ್ಕಟ್ಟಿನ ಹೊರತಾಗಿಯೂ ಯಾವ ವಲಯವು ಬೆಳ್ಳಿಯ ರೇಖೆಯಾಗಿ ಉಳಿದಿದೆ? ಆಪ್ಷನ್ ಎ ಸೇವಾ ವಲಯ, ಆಪ್ಷನ್ ಬಿ ಕೃಷಿ ಕ್ಷೇತ್ರ, ಆಪ್ಷನ್ ಸಿ ಉತ್ಪಾದನಾ ವಲಯ, ಆಪ್ಷನ್ ಡಿ ನಿರ್ಮಾಣ ಕ್ಷೇತ್ರ.
ಗೆಳೆಯರೇ, ಸೇವಾ ವಲಯ ಸಿಕ್ಸ್ಟಿ ಪರ್ಸೆಂಟ್ ಲಾಸ್ ಆಗಿದೆ. ಕೃಷಿ ಕ್ಷೇತ್ರವನ್ನು ನೋಡೋಣ. ಉತ್ಪಾದನಾ ವಲಯ ಬಂದ್ಬಿಟ್ಟು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಲಾಸ್ ಆಗಿದೆ ಕೊರೋನಾದಿಂದ. ಸೊ ನಿರ್ಮಾಣ ಕ್ಷೇತ್ರ ಫಿಫ್ಟಿ ಫಿಫ್ಟಿ ಆಗಿತ್ತು. ಓಕೆ, ಸೊ ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷಿ ಕ್ಷೇತ್ರ ಗೆಳೆಯರೆ. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಲಾಸಲ್ಲಿ ಇರಲಿಲ್ಲ. ಹಳ್ಳಿಗಾಡುಗಳಲ್ಲಿ ಏನು ಜನ ಇದ್ರು ಆ ಜನ ಆರಾಮಾಗಿದ್ರು, ಆದಷ್ಟು ಲಾಸ್ ಕಡಿಮೆ ಆಗಿದೆ ಕೃಷಿ ಕ್ಷೇತ್ರಕ್ಕೆ. ಓಕೆ, ಪ್ರಶ್ನೆ ನಾಲ್ಕು, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಒಂಥರ ಉಪಕ್ರಮವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಪ್ರಾಣಿ ಕಲ್ಯಾಣ, ಆಪ್ಷನ್ ಬಿ ಹವಾಮಾನ ಬದಲಾವಣೆ, ಆಪ್ಷನ್ ಸಿ ಪರಿಸರ ಸಂರಕ್ಷಣೆ, ಆಪ್ಷನ್ ಡಿ ಐತಿಹಾಸಿಕ ಸ್ಮಾರಕಗಳು. ಒಂಥರ ಉಪಕ್ರಮವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಎ ಪ್ರಾಣಿ ಕಲ್ಯಾಣಕ್ಕೆ ಸಂಬಂಧಪಟ್ಟಿದೆ ಗೆಳೆಯರೆ. ಒಂಥರ ಅನ್ನುವಂಥ ಒಂದು ಉಪಕ್ರಮ ಪ್ರಾಣಿ ಕಲ್ಯಾಣಕ್ಕೆ ಸಂಬಂಧಪಟ್ಟಿದೆ. ಪ್ರಶ್ನೆ ಐದು, ಇತ್ತೀಚೆಗೆ ಸುದ್ದಿಯಲ್ಲಿರುವ ಸುದರ್ಶನ್ ಸೇನ್ ಸಮಿತಿಯು ಡ್ಯಾಶ್ಗೆ ಸಂಬಂಧಿಸಿದೆ. ಆಪ್ಷನ್ ಎ ರೈತರ ಆದಾಯವನ್ನು ದ್ವಿಗುಣಗೊಳಿಸುವುದು, ಆಪ್ಷನ್ ಬಿ ಜೀವ ವೈವಿಧ್ಯ ಸಂರಕ್ಷಣೆ, ಆಪ್ಷನ್ ಸಿ ಆಸ್ತಿ ಪುನರ್ನಿರ್ಮಾಣ ಕಂಪನಿಗಳು, ಆಪ್ಷನ್ ಡಿ ವಿಶೇಷ ಆರ್ಥಿಕ ವಲಯಗಳು. ಗೆಳೆಯರೆ, ಪಕ್ಷಗಳು ಎಲೆಕ್ಷನ್ಗೆ ಬಂದಾಗ, ಎಲೆಕ್ಷನ್ಗೆ ನಿಂತಾಗ ಭರವಸೆಯನ್ನ ಕೊಡ್ತಾರೆ, ರೈತರ ಆದಾಯವನ್ನು ನಾವು ದ್ವಿಗುಣಗೊಳಿಸ್ತೀವಿ ಅಂತ. ನಾವು ಕೇಳ್ತಾ ಇಪ್ಪತ್ತು ವರ್ಷ ಆಯಿತು, ಇಲ್ಲಿವರೆಗೂ ರೈತರ ಆದಾಯ ದ್ವಿಗುಣ ಆಗಲೇ ಇಲ್ಲ, ಇರೋದ್ರಲ್ಲಿ ಕಡಿಮೆ ಆಗ್ತಾ ಇದೆ, ದ್ವಿಗುಣ ಆಗಿಲ್ಲ. ಸೊ ಪ್ರಶ್ನೆ ಇದರ ಸರಿಯಾದ ಉತ್ತರ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ತಿ ಪುನರ್ನಿರ್ಮಾಣ ಕಂಪನಿಗಳು. ಸುದರ್ಶನ್ ಸುದರ್ಶನ್ ಸೇನ್ ಸಮಿತಿಯು ಆಸ್ತಿ ಪುನರ್ನಿರ್ಮಾಣ ಕಂಪನಿಗಳಿಗೆ ಸಂಬಂಧಿಸಿದೆ. ಪ್ರಶ್ನೆ ಆರು, ಈಗಿನ ನೀತಿ ಆಯೋಗದ ಉಪಾಧ್ಯಕ್ಷರು ಯಾರು ಅಂತ ಕೇಳ್ತಾ ಇದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಜುಲೈ ತಿಂಗಳಲ್ಲಿ ನಾನು ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. Option A Shri Suman Bery, option B Narendra Modi, option C Arvind Subramanian, option D Rajiv Kumar. ಗೆಳೆಯರೆ, ಈಗಿನ ನೀತಿ ಆಯೋಗದ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಅದು ನರೇಂದ್ರ ಮೋದಿ. ಯಾರು ಪ್ರಧಾನಮಂತ್ರಿ ಆಗಿರ್ತಾರೆ ಅವರೇ ಇದರ ಅಧ್ಯಕ್ಷರಾಗಿರ್ತಾರೆ. ಸೊ ಉಪಾಧ್ಯಕ್ಷರು ಯಾರಿದೆ ನೋಡೋಣ ಬನ್ನಿ. ಪ್ರಶ್ನೆ ಆರರ ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀ ಸುಮನ್ ಬೇರಿ ಅವರು ಈಗಿನ ನೀತಿ ಆಯೋಗದ ಉಪಾಧ್ಯಕ್ಷರಾಗಿದ್ದಾರೆ. ನೀತಿ ಅಂದ್ರೆ National Institution for Transforming India ಅಂತ ಅರ್ಥ. ಓಕೆ ಗೆಳೆಯರೆ, ಪ್ರಶ್ನೆ ಏಳು, ಕಾರ್ಯಾಚರಣೆ ಹಸಿರು ಅಂದ್ರೆ ಆಪರೇಷನ್ ಗ್ರೀನ್ ಡ್ಯಾಶ್ಗೆ ಸಂಬಂಧಿಸಿದೆ. ಆಪ್ಷನ್ ಎ ಪರಿಸರ ಮಾಲಿನ್ಯ ನಿಯಂತ್ರಣ, ಆಪ್ಷನ್ ಬಿ ಹಸಿರು ಗೊಬ್ಬರ, ಆಪ್ಷನ್ ಸಿ ಅರಣ್ಯೀಕರಣ, ಆಪ್ಷನ್ ಡಿ ತೋಟಗಾರಿಕೆ ಬೆಳೆಗಳಿಗೆ ಉತ್ತಮ ಲಾಭದಾಯಕ ಬೆಲೆ. ಪ್ರಶ್ನೆ ಏಳರ ಸರಿಯಾದ ಉತ್ತರ ಆಪ್ಷನ್ ಡಿ ತೋಟಗಾರಿಕೆ ಬೆಳೆಗಳಿಗೆ ಉತ್ತಮ ಲಾಭದಾಯಕ ಬೆಲೆ. ಕಾರ್ಯಾಚರಣೆ ಹಸಿರು ಅಥವಾ ಆಪರೇಷನ್ ಗ್ರೀನ್ ಯಾವುದಕ್ಕೆ ಸಂಬಂಧಪಟ್ಟಿದೆ? ತೋಟಗಾರಿಕೆ ಬೆಳೆಗಳಿಗೆ ಉತ್ತಮ ಲಾಭದಾಯಕ ಬೆಲೆ. ಓಕೆ, ಪ್ರಶ್ನೆ ಎಂಟು, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆ ಟೂ ಪಾಯಿಂಟ್ ಓ ಅಂಶವಲ್ಲ? ಆಪ್ಷನ್ ಎ ಕೋವಿಡ್ ಹತ್ತೊಂಬತ್ತು ವಿರುದ್ಧ ಹೋರಾಡುತ್ತಿರುವ ಆರೋಗ್ಯ ಕಾರ್ಯಕರ್ತರಿಗೆ ಬಿಮಾ ಯೋಜನೆ, ಆಪ್ಷನ್ ಬಿ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಊಟದ ಯೋಜನೆ, ಆಪ್ಷನ್ ಸಿ ಸ್ವಸಹಾಯ ಗುಂಪು ಉತ್ಪಾದನೆ ಆಧಾರಿತ ಚಟುವಟಿಕೆಗಳು, ಆಪ್ಷನ್ ಡಿ ಪ್ರಧಾನಮಂತ್ರಿ ಇ ವಿದ್ಯಾ.
ಗೆಳೆಯರೆ, ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರಧಾನಮಂತ್ರಿ ಇ ವಿದ್ಯಾ. ಇದು ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಟೂ ಪಾಯಿಂಟ್ ಓ ಅಂಶವಲ್ಲ. ಉಳಿದಿರೋ ಮೂರು ಕೂಡ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆಯ ಅಂಶಗಳು, ಎ ಬಿ ಸಿ. ಓಕೆ ಗೆಳೆಯರೆ, ಪ್ರಶ್ನೆ ಒಂಬತ್ತು, ಯಾವ ರಾಜ್ಯದ ರಸ್ತೆ ಸಾರಿಗೆ ನಿಗಮವು ಅವತಾರ್ ಯೋಜನೆಯನ್ನ ಜಾರಿಗೊಳಿಸಿದೆ? Option A Andhra Pradesh, option B Karnataka, option C Tamil Nadu, option D Maharashtra. ಗೆಳೆಯರೆ, ಪ್ರಶ್ನೆ ಒಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ. ಗೆಳೆಯರೆ, ಕರ್ನಾಟಕ ರಾಜ್ಯದ ರಸ್ತೆ ಸಾರಿಗೆ ನಿಗಮವು ಅವತಾರ್ ಯೋಜನೆಯನ್ನ ಜಾರಿಗೊಳಿಸಿದೆ ಇತ್ತೀಚೆಗೆ. ಪ್ರಶ್ನೆ ಹತ್ತು, ಶೃಂಗೇರಿಯಲ್ಲಿ ಶಾರದಾ ಪೀಠವನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಮಧ್ವಾಚಾರ್ಯರು, ಆಪ್ಷನ್ ಬಿ ರಾಮಾನುಜಾಚಾರ್ಯರು, ಆಪ್ಷನ್ ಸಿ ರಾಘವೇಂದ್ರ ಸ್ವಾಮಿಗಳು, ಆಪ್ಷನ್ ಡಿ ಆದಿಶಂಕರಾಚಾರ್ಯರು. ಗೆಳೆಯರೆ, ಪ್ರಶ್ನೆ ಹತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ಆದಿಶಂಕರಾಚಾರ್ಯರು. ಶೃಂಗೇರಿಯಲ್ಲಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದವರು ಆದಿಶಂಕರ ಆದಿಶಂಕರಾಚಾರ್ಯರು. ಶ್ರೀಕೃಷ್ಣನ ಸಿದ್ಧಾಂತವಾದ ಅದ್ವೈತ ತತ್ವವನ್ನು ಪ್ರತಿಪಾದಿಸುತ್ತಾ ಜಗತ್ತಿಗೆ ಸಾರಿ ಹಲವಾರು ಮತಗಳಿಂದ ದಾಳಿಗೊಳಗಾಗುತ್ತಿದ್ದ ಸನಾತನ ಹಿಂದೂ ಧರ್ಮವನ್ನು ಪುನರುತ್ಥಾನಗೊಳಿಸಿದವರು ಯಾರು? ಆದಿಶಂಕರಾಚಾರ್ಯರು. ಓಕೆ ಗೆಳೆಯರೆ, ಪ್ರಶ್ನೆ ಹನ್ನೊಂದು, ಕರ್ನಾಟಕ ರಾಜ್ಯದ ಈ ಕೆಳಗಿನವುಗಳಲ್ಲಿ ಯಾವ ನದಿ ವ್ಯವಸ್ಥೆಯು ಹೆಚ್ಚಿನ ಜಲಾನಯನ ಕ್ಷೇತ್ರವನ್ನು ಹೊಂದಿದೆ? ಆಪ್ಷನ್ ಎ ತುಂಗಭದ್ರಾ ನದಿ ವ್ಯವಸ್ಥೆ, ಆಪ್ಷನ್ ಬಿ ಕಾವೇರಿ ನದಿ ವ್ಯವಸ್ಥೆ, ಆಪ್ಷನ್ ಸಿ ಕೃಷ್ಣಾ ನದಿ ವ್ಯವಸ್ಥೆ, ಆಪ್ಷನ್ ಡಿ ಘಟಪ್ರಭಾ ನದಿ ವ್ಯವಸ್ಥೆ. ಏನ್ ಕೇಳ್ತಾ ಇದಾರೆ? ಕರ್ನಾಟಕ ರಾಜ್ಯದ ಈ ಕೆಳಗಿನವುಗಳಲ್ಲಿ ಯಾವ ನದಿ ವ್ಯವಸ್ಥೆಯು ಹೆಚ್ಚಿನ ಜಲಾನಯನ ಕ್ಷೇತ್ರವನ್ನು ಹೊಂದಿದೆ ಅಂತ ಕೇಳ್ತಾ ಇದಾರೆ. ಪ್ರಶ್ನೆ ಹನ್ನೊಂದರ ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷ್ಣಾ ನದಿ ವ್ಯವಸ್ಥೆ ಬಂದ್ಬಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಜಲಾನಯನ ಪ್ರದೇಶವನ್ನ ಒಳಗೊಂಡಿದೆ. ಕೃಷ್ಣಾ ನದಿಯು ಪಶ್ಚಿಮ ಘಟ್ಟಗಳಲ್ಲಿ ಸುಮಾರು ಸಾವಿರದ ಮುನ್ನೂರ ಮೂವತ್ತೇಳು ಮೀಟರ್ ಎತ್ತರದಲ್ಲಿ ಹುಟ್ಟುತ್ತದೆ. ಎಲ್ಲಿ? ಮಹಾಬಲೇಶ್ವರದ ಉತ್ತರಕ್ಕೆ, ಅದು ಮಹಾರಾಷ್ಟ್ರದಲ್ಲಿದೆ. ಅರಬ್ಬಿ ಸಮುದ್ರದಿಂದ ಸುಮಾರು ಅರವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಮತ್ತು ಸುಮಾರು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ವರೆಗೆ ಹರಿಯುತ್ತದೆ ಮತ್ತು ಬಂಗಾಲ ಕೊಲ್ಲಿಗೆ ಇದು ಸೇರತ್ತೆ. ಓಕೆ ಗೆಳೆಯರೆ, ಪ್ರಶ್ನೆ ಹನ್ನೆರಡು, ಕರ್ನಾಟಕ ರಾಜ್ಯದ ಯಾವ ಭಾಗದಲ್ಲಿ ಶುಷ್ಕ ಎಲೆ ಉದುರಿಸುವ ಮರಗಳು ಕಂಡುಬರುತ್ತವೆ? ಆಪ್ಷನ್ ಎ ಪಶ್ಚಿಮ ಘಟ್ಟಗಳಲ್ಲಿ, ಆಪ್ಷನ್ ಬಿ ರಾಜ್ಯದ ದಕ್ಷಿಣ ಮತ್ತು ದಕ್ಷಿಣದ ಪೂರ್ವ ಭಾಗದಲ್ಲಿ, ಆಪ್ಷನ್ ಸಿ ರಾಜ್ಯದ ಉತ್ತರದ ಭಾಗದಲ್ಲಿ, ಆಪ್ಷನ್ ಡಿ ರಾಜ್ಯದ ಪಶ್ಚಿಮ ಭಾಗದಲ್ಲಿ. ಏನ್ ಕೇಳ್ತಾ ಇದಾರೆ? ಕರ್ನಾಟಕ ರಾಜ್ಯದ ಯಾವ ಭಾಗದಲ್ಲಿ ಶುಷ್ಕ ಎಲೆ ಉದುರಿಸುವ ಮರಗಳು ಕಂಡುಬರುತ್ತವೆ ಅಂತ ಕೇಳ್ತಾ ಇದಾರೆ. ಪ್ರಶ್ನೆ ಹನ್ನೆರಡರ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜ್ಯದ ದಕ್ಷಿಣ ಮತ್ತು ದಕ್ಷಿಣದ ಪೂರ್ವ ಭಾಗದಲ್ಲಿ ಶುಷ್ಕ ಎಲೆ ಉದುರಿಸುವ ಮರಗಳು ಕಾಡುಗಳು ಕಂಡುಬರುತ್ತವೆ ಅಂತ ಹೇಳ್ತಾ ಇದ್ದಾರೆ. ಓಕೆ ಗೆಳೆಯರೆ, ಪ್ರಶ್ನೆ ಹದಿಮೂರು, ಕರ್ನಾಟಕದ ಯಾವ ವಿಧದ ಮಣ್ಣು ಹೆಚ್ಚು ಪ್ರದೇಶವನ್ನ ಹೊಂದಿದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಮರಳು ಮಿಶ್ರಿತ ಕೆಂಪು ಮಣ್ಣು, ಆಪ್ಷನ್ ಬಿ ಕೆಂಪು ಮಣ್ಣು, ಆಪ್ಷನ್ ಸಿ ಮೆಕ್ಕಲು ಮಣ್ಣು, ಆಪ್ಷನ್ ಡಿ ಕಪ್ಪು ಮಣ್ಣು.
ಗೆಳೆಯರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಲವು ಬಾರಿ ಈ ಪ್ರಶ್ನೆಯನ್ನು ಆಲ್ರೆಡಿ ಕೇಳಿದ್ದಾರೆ. ಕರ್ನಾಟಕದ ಯಾವ ವಿಧದ ಮಣ್ಣು ಹೆಚ್ಚು ಪ್ರದೇಶವನ್ನು ಹೊಂದಿದೆ ಕರ್ನಾಟಕದಲ್ಲಿ ಅಂತ K P S C K ಎಗಳಲ್ಲಿ ಕೇಳಿದ್ದಾರೆ. ಕೆ ಎಸ್ಗಳಲ್ಲಿ ಕೂಡ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದೊಂದು ವಿ ವಿ ಐ ಪಿ ಪ್ರಶ್ನೆ, ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ಹದಿಮೂರರ ಸರಿಯಾದ ಉತ್ತರ ಆಪ್ಷನ್ ಬಿ ಕೆಂಪು ಮಣ್ಣು ಗೆಳೆಯರೆ. ಕರ್ನಾಟಕದ ಕೆಂಪು ಮಣ್ಣು ವಿವಿಧ ಮಣ್ಣು ಪ್ರ ಕರ್ನಾಟಕದ ಕರ್ನಾಟಕದಲ್ಲಿ ಏನಿದೆ ಕೆಂಪು ಮಣ್ಣು ಹೆಚ್ಚು ಪ್ರದೇಶವನ್ನ ಹೊಂದಿದೆ. ಓಕೆ ಗೆಳೆಯರೆ, ಪ್ರಶ್ನೆ ಹದಿನಾಲ್ಕು, ರಾಜ್ಯದ ಪ್ರಾದೇಶಿಕ ಅಸಮತೋಲನೆ ನಿವಾರಣೆಗಾಗಿ ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿಯನ್ನ ಯಾವ ವರ್ಷದಲ್ಲಿ ಆರಂಭಿಸಲಾಯಿತು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸಾವಿರದ ಒಂಬೈನೂರ ಹದಿನೆಂಟು, ಆಪ್ಷನ್ ಬಿ ಸಾವಿರದ ಒಂಬೈನೂರ ತೊಂಬತ್ತೊಂದು, ಆಪ್ಷನ್ ಸಿ ಎರಡ್ ಸಾವಿರದ ಏಳು, ಆಪ್ಷನ್ ಡಿ ಸಾವಿರದ ಒಂಬೈನೂರ ತೊಂಬತ್ತೈದು. ಪ್ರಶ್ನೆ ಏನಪ್ಪಾ ಅಂದ್ರೆ ರಾಜ್ಯದ ಪ್ರಾದೇಶಿಕ ಅಸಮತೋಲನೆ ನಿವಾರಣೆಗಾಗಿ ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿನ ಸ್ಥಾಪನೆ ಮಾಡಿದ್ದಾರೆ. ಅದು ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ಥಾಪ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಇದರ ಕೇಂದ್ರ ಕಚೇರಿ ಬಂದ್ಬಿಟ್ಟು ಶಿವಮೊಗ್ಗದಲ್ಲಿದೆ. ಓಕೆ ಗೆಳೆಯರೆ, ಪ್ರಶ್ನೆ ಹದಿನೈದು, ರಾಜ್ಯದಲ್ಲಿ ಈ ಕೆಳಗಿನ ಯಾವ ನದಿಗಳು ಪಶ್ಚಿಮ ದಿಕ್ಕಿನಲ್ಲಿ ಹರಿಯುತ್ತವೆ ಅಂತ ಕೇಳ್ತಾ ಇದ್ದಾರೆ. Option A Tunga, Pennar, Kabini, option B Bhima, Tunga, Bedti, option C Kali, Bedti, Sharavati, option D Bhima, Manjara, Arkavathi. ಗೆಳೆಯರೆ, ರಾಜ್ಯದಲ್ಲಿ ಈ ಕೆಳಗಿನ ಯಾವ ನದಿಗಳು ಪಶ್ಚಿಮ ದಿಕ್ಕಿನಲ್ಲಿ ಹರಿಯುತ್ತವೆ ಅಂತ ಕೇಳ್ತಾ ಇದ್ದಾರೆ. ಪೂರ್ವ ದಿಕ್ಕಿನಲ್ಲಿ ಹರಿಯುವ ನದಿಗಳು ಒಂದು ಲಿಸ್ಟ್ ಮಾಡ್ಕೊಳ್ಳಿ, ಪಶ್ಚಿಮ ದಿಕ್ಕಿನಲ್ಲಿ ಹರಿಯುವಂತ ನದಿಗಳನ್ನ ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದರ ಮೇಲೆ ಎರಡರಿಂದ ಮೂರು ಪ್ರಶ್ನೆಗಳು ಕೇಳ್ತಾರೆ ಎಕ್ಸಾಮ್ನಲ್ಲಿ. ಓಕೆ ಗೆಳೆಯರೆ, ಪ್ರಶ್ನೆ ಹದಿನೈದರ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಳಿ ನದಿ ಬಂದ್ಬಿಟ್ಟು ಪಶ್ಚಿಮ ದಿಕ್ಕಿಗೆ ಹರಿಯುತ್ತೆ, ಬೆಡ್ತಿ ನದಿ ಬಂದ್ಬಿಟ್ಟು ಪಶ್ಚಿಮ ದಿಕ್ಕಿಗೆ ಹರಿಯುತ್ತೆ, ಶರಾವತಿ ನದಿ ಬಂದ್ಬಿಟ್ಟು ಪಶ್ಚಿಮ ದಿಕ್ಕಿಗೆ ಹರಿಯುತ್ತೆ. ಓಕೆ, ಪಶ್ಚಿಮ ದಿಕ್ಕಿನಲ್ಲಿ ಹರಿಯುವಂತ ನದಿಗಳಿವು ಕಾಳಿ, ಬೆಡ್ತಿ, ಶರಾವತಿ. ಗೆಳೆಯರ, ಪ್ರಶ್ನೆ ಹದಿನಾರು, ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Aluru Venkatarao, option B Hardekar Manjappa, option C N S Hardikar, option D deputy Channabasappa. ಗೆಳೆಯರೆ, ಪೂರ್ವ ದಿಕ್ಕಿನಲ್ಲಿ ನದಿಗಳು ಹರಿತಾ ಇದ್ರೆ ಅಂದ್ರೆ ಅದು ಬಂಗಾಲ ಕೊಲ್ಲಿಗೆ ಸೇರ್ತಾ ಇದೆ ಅಂತ ಅರ್ಥ. ಪಶ್ಚಿಮ ದಿಕ್ಕಿನಲ್ಲಿ ನದಿಗಳು ಹರಿತಾ ಇದೆ ಅಂದ್ರೆ ಅದು ಅರಬ್ಬಿ ಸಮುದ್ರಕ್ಕೆ ಸೇರ್ತಾ ಇದೆ ಅನ್ನೋ ಅಂತ ಅರ್ಥ. ಓಕೆ, ಅರಬ್ಬಿ ಸಮುದ್ರ ಪಶ್ಚಿಮ ದಿಕ್ಕು, ಪೂರ್ವ ದಿಕ್ಕು ಬಂಗಾಲ ಕೊಲ್ಲಿ. ಗೆಳೆಯರೆ, ಪ್ರಶ್ನೆ ಹದಿನಾರರ ಸರಿಯಾದ ಉತ್ತರ ಆಪ್ಷನ್ ಬಿ ಹರ್ಡೇಕರ್ ಮಂಜಪ್ಪ. ಗೆಳೆಯರೆ, ಕರ್ನಾಟಕ ಗಾಂಧಿ ಅಂತ ಯಾರನ್ನ ಕರೀತಾರೆ ಅಂದ್ರೆ ಅದು ಹರ್ಡೇಕರ್ ಮಂಜಪ್ಪ ಅವ್ರನ್ನ ಕರ್ನಾಟಕದ ಗಾಂಧಿ ಅಂತ ಕರೀತಾರೆ. ಓಕೆ ಗೆಳೆಯರೆ, ಪ್ರಶ್ನೆ ಹದಿನೇಳು, ರಾಷ್ಟ್ರೀಯ ತೋಟಗಾರಿಕಾ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಷಯ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸ್ವಾವಲಂಬನೆಗಾಗಿ ನವೀನ ತೋಟಗ ತೋಟಗಾರಿಕೆ, ಆಪ್ಷನ್ ಬಿ ಸ್ಟಾರ್ಟ್ಅಪ್ ಮತ್ತು stand up India, option C ಗ್ರಾಮೀಣ ಸಮೃದ್ಧಿಗಾಗಿ ತೋಟಗಾರಿಕೆ, ಆಪ್ಷನ್ ಡಿ ಸುಸ್ಥಿರ ಅಭಿವೃದ್ಧಿಗಾಗಿ ನೆಕ್ಸ್ಟ್ ಜೆನ್ ತಂತ್ರಜ್ಞಾನ ನೇತೃತ್ವದ ತೋಟಗಾರಿಕೆ.
ಗೆಳೆಯರೆ, ಪ್ರಶ್ನೆ ಹದಿನೇಳರ ಸರಿಯಾದ ಉತ್ತರ ಆಪ್ಷನ್ ಡಿ ಸುಸ್ಥಿರ ಅಭಿವೃದ್ಧಿಗಾಗಿ ನೆಕ್ಸ್ಟ್ ಜೆನ್ ತಂತ್ರಜ್ಞಾನ ನೇತೃತ್ವದ ತೋಟಗಾರಿಕೆ. ಗೆಳೆಯರೆ, ತೋಟಗಾರಿಕೆಯಲ್ಲಿ ಮತ್ತು ಏನು ಬೇಸಾಯ ವ್ಯವಸಾಯಲ್ಲೂ ಕೂಡ ಇವ ಆರ್ಟಿಫಿಷಿಯಲ್ ಟೆಕ್ನಾಲಜಿಯನ್ನು ತರ್ತಾ ಇದ್ದಾರೆ. ಹೊಸ ಹೊಸ ಟೆಕ್ನಾಲಜಿಗಳು ತರ್ತಾ ಇದ್ದಾರೆ. ಆರ್ಟಿಫಿಷಿಯಲ್ ಟೆಕ್ನಾಲಜಿಯನ್ನ ತೋಟಗಾರಿಕೆಯಲ್ಲಿ ಕೂಡ ಬಳಸ್ಕೋತಾ ಇದ್ದಾರೆ, ಏನು ಬಳಸ್ಕೊಳ್ತಾ ಇದ್ದಾರೆ. ಓಕೆ, ಸೊ ಆದ್ರಿಂದ ಸುಸ್ಥಿರ ಅಭಿವೃದ್ಧಿಗಾಗಿ ನೆಕ್ಸ್ಟ್ ಜನ್ ತಂತ್ರ ತಂತ್ರಜ್ಞಾನ ನೇತೃತ್ವದ ತೋಟಗಾರಿಕೆ ಇದು ರಾಷ್ಟ್ರೀಯ ತೋಟಗಾರಿಕಾ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಷಯ ಆಗಿತ್ತು. ಓಕೆ ಗೆಳೆಯರೆ, ಪ್ರಶ್ನೆ ಹದಿನೆಂಟು, ಯಾವ ಕೇಂದ್ರ ಸಚಿವರು ನೀತಿ ಆಯೋಗ ವೇದಿಕೆ ನೀತಿ ಫಾರ್ ಸ್ಟೇಟ್ಸ್ ಅನ್ನು ಪ್ರಾರಂಭಿಸಿದ್ರು ಅಂತ ಕೇಳ್ತಾ ಇದ್ದಾರೆ. Option A Amit Shah, option B Rajnath Singh, option C Ashwini Vaishnaw, option D Anurag Thakur. ಯಾವ ಕೇಂದ್ರ ಸಚಿವರು ನೀತಿ ಆಯೋಗ ವೇದಿಕೆಯಾದ ನೀತಿ ಫಾರ್ ಸ್ಟೇಟ್ಸ್ ಅನ್ನ ಪ್ರಾರಂಭ ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೆಂಟರ ಸರಿಯಾದ ಉತ್ತರ ಆಪ್ಷನ್ ಸಿ ಅಶ್ವಿನಿ ವೈಷ್ಣವ್ ಅವರು. ಅಶ್ವಿನಿ ವೈಷ್ಣವ್ ಅವರು ನೀತಿ ಫಾರ್ ಸ್ಟೇಟ್ ಅನ್ನ ಪ್ರಾರಂಭವನ್ನ ಮಾಡ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸ ಕೇಂದ್ರ ಮಂತ್ರಿಮಂಡಲನ ಆಗಿದೆ. ಹೊಸ ಕೇಂದ್ರ ಮಂತ್ರಿಮಂಡಲ ಅಶ್ವಿನಿ ವೈಷ್ಣವ್ ಅವರು ಯಾವ ಖಾತೆಯನ್ನ ಯಾವ ಖಾತೆ ಸಿಕ್ಕಿದೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಓಕೆ ಗೆಳೆಯರೆ, ಪ್ರಶ್ನೆ ಹತ್ತೊಂಬತ್ತು, I C C ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಯಾರು ಜಯಿಸಿದ್ರು ಅಂತ ಕೇಳ್ತಾ ಇದ್ದಾರೆ. Option A Bharat, option B Australia, option C England, option D New Zealand. ಗೆಳೆಯ ಗೆಳೆಯರ ಭಾರತ ಏನಿದೆ, ಭಾರತ ಸೋತಿರೋದಿದು ಫೈನಲ್ ಬಂದು ವಿಶ್ವ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ಫೈನಲ್ ಬಂದು ಸೋತಿದೆ. ಅದೇ ರೀತಿ ಕೂಡ ವರ್ಲ್ಡ್ ಕಪ್ನಲ್ಲಿ ಕೂಡ ಫೈನಲ್ ಬಂದು ಭಾರತ ಸೋತಿದೆ. ಓಕೆ, ಸೊ ನೋಡೋಣ ಬನ್ನಿ ಗೆಳೆಯರ. ಪ್ರಶ್ನೆ ಹತ್ತೊಂಬತ್ತರ ಸರಿಯಾದ ಉತ್ತರ option B Australia. I C C ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನು ಯಾರು ಜಯಿಸಿದ್ರು? ಆಸ್ಟ್ರೇಲಿಯಾದವರು ಜಯಿಸಿದ್ರು. ಯಾರ ವಿರುದ್ಧ? ಭಾರತದ ವಿರುದ್ಧ. ಓಕೆ ಗೆಳೆಯರೆ, ಈ ಕ್ಲಾಸ್ನ ಇವತ್ತಿನ ಅಂತಿಮ ಮತ್ತು ಕೊನೆಯ ಪ್ರಶ್ನೆ, ಪ್ರಶ್ನೆ ಇಪ್ಪತ್ತು, ಭಾರತಕ್ಕಾಗಿ ನೂರು ಟೆಸ್ಟ್ ಪಂದ್ಯಗಳನ್ನು ಆಡಿದ ಹದಿನಾಲ್ಕನೇ ಆಟಗಾರ ಯಾರು ಅಂತ ಕೇಳ್ತಾ ಇದ್ದಾರೆ. Option A Rohit Sharma, option B Virat Kohli, option C Ravichandran Ashwin, option D Ravindra Jadeja. ಭಾರತಕ್ಕಾಗಿ ನೂರು ಟೆಸ್ಟ್ ಪಂದ್ಯಗಳನ್ನು ಆಡಿದ ಹದಿನಾಲ್ಕನೇ ಆಟಗಾರ ಯಾರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ರವಿಚಂದ್ರನ್ ಅಶ್ವಿನ್ ಅವರು ಭಾರತಕ್ಕಾಗಿ ನೂರು ಟೆಸ್ಟ್ ಪಂದ್ಯಗಳನ್ನು ಆಡಿ ಹದಿನಾಲ್ಕನೇ ಆಟಗಾರ ಅನಿಸ್ಕೊಂಡಿದ್ದಾರೆ. ಇದಕ್ಕಿಂತ ಮುಂಚೆ ಹದಿಮೂರು ಆಟ ಹದಿಮೂರು ಆಟಗಾರರು ಭಾರತಕ್ಕಾಗಿ ನೂರು ಟೆಸ್ಟ್ ಪಂದ್ಯಗಳನ್ನ ಆಡಿದ್ದಾರೆ. ಅದರಲ್ಲಿ ವಿರಾಟ್ ಕೊಹ್ಲಿ ಕೂಡ ಒಬ್ರು. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸಿಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.